ಮುಖ್ಯಮಂತ್ರಿ ಸರ್, ಈಗ ಪ್ರಧಾನಿ
ಸಿಎಂ ಸರ್, ಈ Prajwal Revanna ವಿಡಿಯೋಗಳೆಲ್ಲ 4-5 ವರ್ಷಗಳ ಹಿಂದಿಂದಿದೆ. ಆಗ ಜೆಡಿಎಸ್ ಕಾಂಗ್ರೆಸ್ ಅಲಯನ್ಸ್ ಜೊತೆಗಿತ್ತು ಅಂತ ಸಿಟಿ ರವಿ ಆರೋಪ ಮಾಡಿದ್ರು.
ಏನಂತ?
Prajwal Revanna ಅವರ ಎಲ್ಲಾ ಲೈಂಗಿಕ ಹಗರಣದ ವಿಡಿಯೋಗಳು 4-5 ವರ್ಷಗಳ ಹಿಂದಿಂದದ್ದು. ಆಗ ಜೆಡಿಎಸ್ ಕಾಂಗ್ರೆಸ್ ಜೊತೆಗೆ ಅಲಯನ್ಸ್ ಅಲ್ಲಿ ಇತ್ತು, ನಮ್ ಜೊತೆ ಇರಲಿಲ್ಲ. One more thing sir, 27th Prajwal Revanna ಅವರು.
ಸಿ.ಟಿ. ರವಿ ಸುಳ್ಳು ಹೇಳ್ತಾ ಇದ್ದಾರೆ. ಆಗ ಜೆಡಿಎಸ್ನವರು ಕೂಡ ಬಿಜೆಪಿಯವರು ಒಂದು ಕಮ್ಯುನಲ್ ಪಾರ್ಟಿ ಅಂತ ಹೇಳ್ತಾ ಇದ್ರು. ನಾವು ಯಾವ ಕಾರಣಕ್ಕೂ ಕೂಡ ಕಮ್ಯುನಲ್ ಪಾರ್ಟಿ ಜೊತೆ ಶಾಮೀಲಾಗಲ್ಲ ಅಂತ ಹೇಳಿದರು, ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ ಹೇಳಿದರು. ನಂಬರ್ 1. ದೇವೇಗೌಡರು ಏನು ಹೇಳಿದರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ? ಯಾವ ಕಾರಣಕ್ಕೂ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗಲ್ಲ, ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸ್ಲಿಂ ಆಗಿ ಹುಡ್ತೀನಿ ಅಂತ ಹೇಳಿದರು,
ಹೊರಗಡೆ ದೇಶಕ್ಕೆ ಹೋಗ್ತೀನಿ.
ಹೊರದೇಶಕ್ಕೆ ಹೊಟ್ಟೋಯ್ತೀನಿ ಅಂತ ಹೇಳಿದರು. ಆಗ ಬಿಜೆಪಿ ಕೋಮುವಾದಿ ಪಕ್ಷದ ಜೊತೆ ಶಾಮೀಲಾಗಿದ್ದರ? ಆಗ
Last two public
Prajwal ರೇವಣ್ಣಂದು ವಿಡಿಯೋಗಳು ಹೊರಗಡೆ ಬಂದಿತ್ತಾ? ಕಂಪ್ಲೇಂಟ್ ಕೊಟ್ಟಿದ್ದೀರಾ? ವಿಕ್ಟಿಮ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
Okay.
ಈಗ ಇದು ಗೊತ್ತಿದ್ದು ಕೂಡ ಡಿಸೆಂಬರ್ ತಿಂಗಳಲ್ಲಿ ಗೊತ್ತಾಗಿದ್ದರೂ ಕೂಡ ಇವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ.
ಅವನ ಪಾರ್ಟಿ ಇಜ್ಜತ್.
ಅಲಯನ್ಸ್ ಮಾಡ್ಕೊಂಡು ಅವ್ರನ್ನ ಗೊತ್ತಿದ್ದು ಗೊತ್ತಿದ್ದು ಕೂಡ ಪ್ರಜ್ವಲ್ ರೇವಣ್ಣನ ಕ್ಯಾಂಡಿಡೇಟ್ ಮಾಡಿದ್ರು ಕೂಡ ಒಪ್ಕೊಂಡಿದ್ದಾರೆ ಇವರು. ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಒಪ್ಕೊಂಡಿದ್ದಾರೆ. ಅಮಿತ್ ಶಾ ಹೋಗಿ ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಇದಕ್ಕೇನು ಹೇಳ್ತಾರೆ? ಅದರಿಂದ ನಮಗೆ ಗೊತ್ತಿರಲಿಲ್ಲ.
ಸೇಮ್ ಸಾಹೇಬ್ರೆ,
JDS ಜೊತೆ ನಾವು ಮೈತ್ರಿ ಮಾಡ್ಕೊಳ್ಳುವಾಗ JDS ಪಕ್ಷ ಕಮ್ಯುನಲ್ ಪಾರ್ಟಿಗಳ ಜೊತೆ ನಾವು ಸೇರಲ್ಲ, ಅವರು ಸೆಕ್ಯುಲರ್ ಪಾರ್ಟಿ ಅಂತ ನಾವು ಅಲಯನ್ಸ್ ಮಾಡ್ಕೊಂಡಿದ್ವಿ.
ಸೇಮ್ ಸರ್, ಏನೇ ಒಂದು ಆರೋಪ ಅಂತಂದ್ರೆ ಸಂತ್ರಸ್ತೆ ಎಲ್ಲಿ ಇಟ್ಟಿದ್ರು ಆ ಮನೇಲಿ 40 ಜನ ಪೊಲೀಸರು ಹೋಗಿ ಬಡದು ಬಡದು ಅವರ ಒಂದು ಕನ್ಫೆಷನ್ ಲೆಟರ್ ತಗೊಂಡಿದ್ದಾರೆ ಹಾಗೆ ಅಂತ ಆರೋಪ ಮಾಡ್ತಾರೆ
Sir, you should conclude because you have two public meetings.
ಯಾರು?
ಪೊಲೀಸರು. 40 ಜನ ಪೊಲೀಸರು ಹೋಗಿ ಜೆಡಿಎಸ್ ಸಂತ್ರಸ್ತೆ ಒಡೆದು.
ನೋಡಿಯಪ್ಪ, ನಾವು ಯಾವುದು ಕೂಡ ಕಾನೂನು ಏನು ಮಾಡ್ತದೆ ಅದನ್ನು ಮಾತ್ರ ಮಾಡೋದು. ನಾವು ಯಾವುದು ಕೂಡ ಬಲಾತ್ಕಾರ ಮಾಡೋದಾಗಲಿ ಹಿಂಸೆ ಕೊಡೋದಾಗಲಿ ಅದರಲ್ಲಿ ನಂಬಿಕೆ ಇಲ್ಲ. ನಾವು we believe in rule of law. You believe in rule of law, ಗೊತ್ತಾಯ್ತಾ? ಕಾನೂನು ಏನು ಹೇಳ್ತದೆ ಅದ್ರ ಪ್ರಕಾರ ಮಾಡಿ.
Thank you.
ಹಾಂ, ಈಗ ಹೇಳಿದ್ರಲ್ಲ ಇವರು, ನಾವು ಗ್ರೀನ್ ಅಂತದ್ದು ಬ್ಲೂ ಕಾರ್ನರ್ ನೋಟಿಸ್ ಕೊಡ್ತಾ ಇದ್ದೀವಿ. ಅವ್ರು ಎಲ್ಲೇ ಇದ್ರೂ ಕೂಡ ಅವ್ರ ಮೂವ್ಮೆಂಟ್ ಎಲ್ಲ ಗೊತ್ತಾಗುತ್ತೆ. ಅವ್ರನ್ನ ಕರ್ಕೊಬಂದ ಮೇಲೆ ಅವ್ರನ್ನ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತೀವಿ.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.